ಕೇಂದ್ರ ಸರ್ಕಾರ ವಕ್ಫ್ ಯೋಜನೆಯನ್ನು ತಿದ್ದುಪಡಿ ತಂದಿದೆ ಸರ್, ಕಾನೂನನ್ನು. ಏನು ಹೇಳ್ತೀರಿ ಸರ್ ಇದಕ್ಕೆ?
ಈಗ ಸತ್ ಮೇಲೆ ಪೋಸ್ಟ್ ಮಾರ್ಟಮ್ ಮಾಡೋದ್ರಾಗ ಏನೋ ಅವಶ್ಯಕತೆ ಇಲ್ಲ, ಮುಗಿದು ಹೋಗೈತಿ, ಇನ್ನೇನು ಮಾಡೋದು?
ಅಂದರೆ ಭಾರಿ ವಿರೋಧ ಮಾಡ್ತಾ ಇದೆ ಕಾಂಗ್ರೆಸ್.
ನಮ್ಮ ಪಕ್ಷ ವಿರೋಧ ಮಾಡಿದೆ, NDA ಬಿಟ್ಟು ಉಳಿದ ಎಲ್ಲರೂ ವಿರೋಧ ಮಾಡಿದ್ದಾರೆ. ಬಹುಮತ ಇದೆ, ಆ ಬಹುಮತದಿಂದ ಅವ್ರು ಮಾಡಿದ್ದಾರೆ. ಬಟ್ ಮುಂದಿನ ದಿನ ಮೇಲೆ ನೋಡೋಣ ಅದರದ್ದು ಸಾಧಕ ಬಾಧಕ ಏನಾಗುತ್ತೆ ಅಂತಕ್ಕಂಥದ್ದು. ಇನ್ನು ನ್ಯಾಯಾಲಯಗಳಿದ್ದಾವೆ, ನ್ಯಾಯಾಲಯಕ್ಕೆ ಹೋಗ್ತಕ್ಕಂಥ ಒಂದು ಆಲೋಚನೆ ಕೂಡ ಕೆಲವೊಂದು ವರಿಷ್ಠರು ಮಾಡ್ತಾ ಇದ್ದಾರೆ, ಕೆಲವೊಂದು ಮುಖಂಡರು ಮಾಡ್ತಾ ಇದ್ದಾರೆ. ಮುಂದೆ ಅದು ಏನು ಬರುತ್ತೆ, ಅದು ಏನಾಗುತ್ತೆ ನೋಡ್ಕೊಂಡು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ತೀನಿ.
ಕೇಂದ್ರ ಸರ್ಕಾರ ವಕ್ಫ್ ಯೋಜನೆಯನ್ನು ತಿದ್ದುಪಡಿ ತಂದಿದೆ ಸರ್, ಕಾನೂನನ್ನು. ಏನು ಹೇಳ್ತೀರಿ ಸರ್ ಇದಕ್ಕೆ?
ಈಗ ಸತ್ ಮೇಲೆ ಪೋಸ್ಟ್ ಮಾರ್ಟಮ್ ಮಾಡೋದ್ರಾಗ ಏನೋ ಅವಶ್ಯಕತೆ ಇಲ್ಲ, ಮುಗಿದು ಹೋಗೈತಿ, ಇನ್ನೇನು ಮಾಡೋದು?
ಅಂದರೆ ಭಾರಿ ವಿರೋಧ ಮಾಡ್ತಾ ಇದೆ ಕಾಂಗ್ರೆಸ್.
ನಮ್ಮ ಪಕ್ಷ ವಿರೋಧ ಮಾಡಿದೆ, NDA ಬಿಟ್ಟು ಉಳಿದ ಎಲ್ಲರೂ ವಿರೋಧ ಮಾಡಿದ್ದಾರೆ. ಬಹುಮತ ಇದೆ, ಆ ಬಹುಮತದಿಂದ ಅವ್ರು ಮಾಡಿದ್ದಾರೆ. ಬಟ್ ಮುಂದಿನ ದಿನ ಮೇಲೆ ನೋಡೋಣ ಅದರದ್ದು ಸಾಧಕ ಬಾಧಕ ಏನಾಗುತ್ತೆ ಅಂತಕ್ಕಂಥದ್ದು. ಇನ್ನು ನ್ಯಾಯಾಲಯಗಳಿದ್ದಾವೆ, ನ್ಯಾಯಾಲಯಕ್ಕೆ ಹೋಗ್ತಕ್ಕಂಥ ಒಂದು ಆಲೋಚನೆ ಕೂಡ ಕೆಲವೊಂದು ವರಿಷ್ಠರು ಮಾಡ್ತಾ ಇದ್ದಾರೆ, ಕೆಲವೊಂದು ಮುಖಂಡರು ಮಾಡ್ತಾ ಇದ್ದಾರೆ. ಮುಂದೆ ಅದು ಏನು ಬರುತ್ತೆ, ಅದು ಏನಾಗುತ್ತೆ ನೋಡ್ಕೊಂಡು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ತೀನಿ.
ಕೇಂದ್ರ ಸರ್ಕಾರ ವಕ್ಫ್ ಯೋಜನೆಯನ್ನು ತಿದ್ದುಪಡಿ ತಂದಿದೆ ಸರ್, ಕಾನೂನನ್ನು. ಏನು ಹೇಳ್ತೀರಿ ಸರ್ ಇದಕ್ಕೆ?
ಈಗ ಸತ್ ಮೇಲೆ ಪೋಸ್ಟ್ ಮಾರ್ಟಮ್ ಮಾಡೋದ್ರಾಗ ಏನೋ ಅವಶ್ಯಕತೆ ಇಲ್ಲ, ಮುಗಿದು ಹೋಗೈತಿ, ಇನ್ನೇನು ಮಾಡೋದು?
ಅಂದರೆ ಭಾರಿ ವಿರೋಧ ಮಾಡ್ತಾ ಇದೆ ಕಾಂಗ್ರೆಸ್.
ನಮ್ಮ ಪಕ್ಷ ವಿರೋಧ ಮಾಡಿದೆ, NDA ಬಿಟ್ಟು ಉಳಿದ ಎಲ್ಲರೂ ವಿರೋಧ ಮಾಡಿದ್ದಾರೆ. ಬಹುಮತ ಇದೆ, ಆ ಬಹುಮತದಿಂದ ಅವ್ರು ಮಾಡಿದ್ದಾರೆ. ಬಟ್ ಮುಂದಿನ ದಿನ ಮೇಲೆ ನೋಡೋಣ ಅದರದ್ದು ಸಾಧಕ ಬಾಧಕ ಏನಾಗುತ್ತೆ ಅಂತಕ್ಕಂಥದ್ದು. ಇನ್ನು ನ್ಯಾಯಾಲಯಗಳಿದ್ದಾವೆ, ನ್ಯಾಯಾಲಯಕ್ಕೆ ಹೋಗ್ತಕ್ಕಂಥ ಒಂದು ಆಲೋಚನೆ ಕೂಡ ಕೆಲವೊಂದು ವರಿಷ್ಠರು ಮಾಡ್ತಾ ಇದ್ದಾರೆ, ಕೆಲವೊಂದು ಮುಖಂಡರು ಮಾಡ್ತಾ ಇದ್ದಾರೆ. ಮುಂದೆ ಅದು ಏನು ಬರುತ್ತೆ, ಅದು ಏನಾಗುತ್ತೆ ನೋಡ್ಕೊಂಡು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ತೀನಿ.